ನೀವೇನಾದರೂ ಗೌರ್ಮೆಂಟ್ ಆಫ್ ಇಂಡಿಯಾದು safest product, tax free, but ತಿಂಗಳಿಗೆ ಹನ್ನೆರಡು ಸಾವಿರದ ಐದುನೂರು ಮಾತ್ರ ಹೂಡಿಕೆ ಮಾಡ್ತೀನಿ, ಈ ತಿಂಗಳಿಗೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿಂದ ನಾನು ಒಂದು ಕೋಟಿಯನ್ನು ಗಳಿಸ್ಬೇಕು ಅಂತ ಏನಾದರೂ ಒಂದು ಯೋಜನೆಯಲ್ಲಿದ್ದರೆ P P F is a best answer. ಹಾಗಾದರೆ ಪಿ ಪಿ ಎಫ್ ಅಂದರೆ ಏನು? ಇದರ ಮುಖಾಂತರ ನಾನು ತಿಂಗಳಿಗೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಹೂಡಿಕೆ ಮಾಡಿ ಒಂದು ಕೋಟಿಯನ್ನು ಹೇಗೆ ಗಳಿಸುವುದು, ಹಾಗೂ ಈ ಒಂದು ಕೋಟಿ ಈ ಪಿ ಪಿ ಎಫ್ ಮುಖಾಂತರ ಗಳಿಸಿದರೆ ಅದು ಏನಾದರೂ ವರ್ತ್ ಇರುತ್ತಾ, ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಹಾಯ್, ಬಸು ನಿವೇಶ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ ಬಹಳಷ್ಟು ಜನರಿಗೆ ಗೊತ್ತಿರ್ಬೋದು P P F, public provident fund, ಇದು ಸೆಂಟ್ರಲ್ ಗೌರ್ಮೆಂಟಿಂದ ಆಫರ್ ಆಗಿರುವಂಥ ಪ್ರಾಡಕ್ಟು, ತುಂಬ ಬಹಳ ದಿನಗಳಿಂದ ಇದೆ. ಇಲ್ಲಿ ಮಿನಿಮಮ್ ಇನ್ವೆಸ್ಟ್ಮೆಂಟು ಪರ್ ಇಯರಿಗೆ ಬಂದ್ಬಿಟ್ಟು ಐದುನೂರು ರೂಪಾಯಿ, ಮ್ಯಾಕ್ಸಿಮಮ್ಮು ಒಂದು ಲಕ್ಷ ಐವತ್ತು ಸಾವಿರ, ಅಂದರೆ ತಿಂಗಳಿಗೆ ಹನ್ನೆರಡುವರೆ ಸಾವಿರ. ಐದುನೂರು ರೂಪಾಯಿ ಆದರೂ ನೀವು ಹೂಡಿಕೆ ಮಾಡ್ಬೋದು, ಒಂದು ಲಕ್ಷ ಐವತ್ತು ಸಾವಿರ ಆದರೂ ಹೂಡಿಕೆ ಮಾಡ್ಬೋದು. ನಂತರ ಇದರ ಟೆನ್ಯೂರ್ ಏನಿದೆಯಲ್ಲ, ಭಾಳ ಜನರು ಏನು ತಿಳ್ಕೊಂಡಿದ್ದಾರೆ ಅಂದರೆ ಪಿ ಪಿ ಎಫ್ ಅಂದರೆ ಹದಿನೈದು ವರ್ಷದ ಪ್ರಾಡಕ್ಟ್ ಅಂತ. ಹಾಗೇನಿಲ್ಲ, ಹದಿನೈದು ವರ್ಷ ಆದ ನಂತರನೂ ಕೂಡ you can extend it in a block of five years. So P P F maturity ಆದ ತಕ್ಷಣ ನಿಮಗೆ ಮೂರು ಆಪ್ಷನ್ಸ್ ಇರುತ್ತೆ. ಒಂದು, ಅಕೌಂಟನ್ನು ಕ್ಲೋಸ್ ಮಾಡಿಬಿಟ್ಟು ದುಡ್ಡನ್ನು ರಿಟರ್ನ್ ತಗೊಳ್ಳೋದು. ಎರಡನೇದು, ನಾನು ಈ ಹೇಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಲ್ಲ ಅದೇ ಥರ ನಾನು ಇನ್ವೆಸ್ಟ್ ಮಾಡ್ತೀನಿ ಅಂದರೆ you can extend it for another five years. So normal ಆಗಿ ನೀವು ಹೇಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀರಲ್ಲ ಅದೇ ಥರ ಇನ್ವೆಸ್ಟ್ ಮಾಡ್ಬೋದು. ಇನ್ನೊಂದು ಆಪ್ಷನ್, ಥರ್ಡ್ ಆಪ್ಷನ್ ಏನಂದರೆ, ನಾನು ಬರೀ ಎಕ್ಸ್ಟೆಂಡ್ ಮಾಡ್ತೀನಿ ಬಟ್ ಇನ್ವೆಸ್ಟ್ ಮಾಡಲ್ಲ ಅಂದರೆ ಅದು ಕೂಡ ಆಪ್ಷನ್ ಇದೆ. So P P F is not a complete fifteen year product. ನೀವು ಎಷ್ಟು ದಿನಗಳವರೆಗೂ ಅಷ್ಟು ದಿನಗಳವರೆಗೆ ಅದನ್ನು ಎಕ್ಸ್ಟೆಂಡ್ ಮಾಡ್ಬೋದು, but in the block of five years. ಹದಿನೈದು ವರ್ಷ ಆದ ನಂತರ ಇಪ್ಪತ್ತು ವರ್ಷ, ಇಪ್ಪತ್ತು ವರ್ಷ ಆದ ನಂತರ ಇಪ್ಪತ್ತೈದು, ಇಪ್ಪತ್ತೈದು ವರ್ಷ ಆದ ನಂತರ ಮೂವತ್ತು ಸಾವಿರ ಮೂವತ್ತು ವರ್ಷ. ಸೊ ಈ ಥರ ನೀವು ಎಕ್ಸ್ಟೆಂಡ್ ಮಾಡ್ತಾ ಹೋಗ್ಬೋದು. ಇಲ್ಲಿ ಟ್ಯಾಕ್ಸ್ ಬೆನಿಫಿಟ್ ಅಂದರೆ ಈ ಒಂದು ಲಕ್ಷ ಐವತ್ತು ಸಾವಿರ ಮ್ಯಾಕ್ಸಿಮಮ್ ಏನು ಇನ್ವೆಸ್ಟ್ ಮಾಡ್ತೀರಲ್ಲ, ಇದನ್ನ ನೀವು ಸೆಕ್ಷನ್ ಏಯ್ಟಿ ಸಿಯಲ್ಲಿ ಟ್ಯಾಕ್ಸ್ ಬೆನಿಫಿಟ್ಗೋಸ್ಕರ ತೋರಿಸ್ಬೋದು. ಅದು ಕೂಡ ನಿಮ್ಗಾಗಲೇ ಗೊತ್ತಿರ್ಬೋದು, ಸೆಕ್ಷನ್ ಏಯ್ಟಿ ಸಿ ಅವೈಲೇಬಲ್ ಇರೋದು ಓಲ್ಡ್ ಟ್ಯಾಕ್ಸ್ ರಿಜಿಮ್ದಲ್ಲಿ ಮಾತ್ರ, ನ್ಯೂ ಟ್ಯಾಕ್ಸ್ ರಿಜಿಮ್ದಲ್ಲಿ ಇದರ ಬೆನಿಫಿಟ್ ಸಿಗಲ್ಲ. ಬಟ್ ನೀವು ಓಲ್ಡ್ ಟ್ಯಾಕ್ಸ್ ರಿಜಿಮ್ ಇರಲಿ, ನ್ಯೂ ಟ್ಯಾಕ್ಸ್ ರಿಜಿಮ್ ಇರಲಿ, P P F maturity amount ಏನಿದೆಯಲ್ಲ ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ. ಆ ಮ್ಯಾಚುರಿಟಿ ಅಮೌಂಟ್ ಮೇಲೆ ನೀವೇನೇ ಗೇನ್ ಆದರೂ ಕೂಡ ಅದರ ಮೇಲೆ ನೀವು ಒಂದು ರೂಪಾಯಿನೂ ಟ್ಯಾಕ್ಸ್ ಕಟ್ಟುವ ಹಾಗಿಲ್ಲ. ಸೊ ಈಗ ಇದರ ಇಂಟ್ರೆಸ್ಟ್ ಬಗ್ಗೆ ಮಾತಾಡೋದಾದರೆ, ಇದರ interest rate currently seven point one percentage ಇದೆ. ಹಾಗಂದ ತಕ್ಷಣ ನಿಮ್ಮದು ಓವರ್ ಆಲ್ ಇನ್ವೆಸ್ಟ್ಮೆಂಟ್ ಪೀರಿಯಡ್ದಲ್ಲಿ ಈ ಸೆವೆನ್ ಪಾಯಿಂಟ್ ಒನ್ ಪರ್ಸೆಂಟೇಜ್ ಗ್ಯಾರಂಟಿಯಾಗಿ ಇಷ್ಟೇ ಇರುತ್ತೆ, ಕಾನ್ಸ್ಟೆಂಟ್ ಆಗಿರುತ್ತೆ ಅಂತಲ್ಲ. ಗೌರ್ಮೆಂಟ್ ಆಫ್ ಇಂಡಿಯಾ ಪ್ರಾಡಕ್ಟ್ ಆದರೂ ಕೂಡ ಇಲ್ಲಿ ಏನಾಗುತ್ತೆ ಅಂದರೆ once in a quarter P P F interest rate change ಆಗುತ್ತೆ. Every quarter government of India declare ಮಾಡುತ್ತೆ, ಅದರ ಪ್ರಕಾರ ನೆಕ್ಸ್ಟ್ ಕ್ವಾರ್ಟರ್ದು ಇಂಟ್ರೆಸ್ಟು ಫಿಕ್ಸ್ ಆಗುತ್ತೆ. ಸೊ ಇಲ್ಲಿ ಇಂಟ್ರೆಸ್ಟ್ ರೇಟ್ ಫಿಕ್ಸ್ ಇರಲ್ಲ, but current interest rate seven point one percentage ಇದೆ.
ಈಗ ನಾವು ಈ ಒಂದು ಕೋಟಿ ಹೇಗೆ ಗಳಿಸೋದು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇಲ್ಲಿವರೆಗೆ ನಾನು ಬರೀ ಪಿ ಪಿ ಎಫ್ ಫೀಚರ್ಸ್ ಬಗ್ಗೆ ಹೇಳಿದೆ. ಈಗ ಈ ಒಂದು ಕೋಟಿಯನ್ನು ಹೇಗೆ ಗಳಿಸೋದು ಅನ್ನೋದನ್ನು ಹೇಳ್ತೇನೆ. ಸಿ ಟ್ವೆಲ್ ಪಾಯಿಂಟ್ ಫೈವ್ ಅಂದರೆ ಹನ್ನೆರಡು ಸಾವಿರದ ಐದುನೂರು ರೂಪಾಯಿನ ನೀವು ಪ್ರತಿ ತಿಂಗಳ ಹೂಡಿಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ, ಅದು ಕೂಡ before fifth of every month ಹೂಡಿಕೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನಿಮಗೆ ಒಂದು ಕೋಟಿ ಗಳಿಸ್ಲಿಕ್ಕೆ ಇಪ್ಪತ್ತೈದು ವರ್ಷ ಬೇಕಾಗುತ್ತೆ. ಅಂದರೆ ಹದಿನೈದು ವರ್ಷ ಕ್ಲೋಸರು, ಅದಾದ ನಂತರ first extension of five years, ಅದಾದ ನಂತರ second extension of five years. So ನಿಮ್ಮ ಹನ್ನೆರಡು ಸಾವಿರದ ಪ್ರತಿ ತಿಂಗಳ ಹೂಡಿಕೆ ನೀವೇನಾದರೂ ಇಪ್ಪತ್ತೈದು ವರ್ಷದವರೆಗೆ ಮಾಡಿದರೆ ಆವಾಗ ನೀವು ಪಿ ಪಿ ಎಫ್ನಿಂದ ಒಂದು ಕೋಟಿಯನ್ನು ಗಳಿಸ್ಬೋದು. ಅದು ಕಂಪ್ಲೀಟ್ಲಿ ಟ್ಯಾಕ್ಸ್ ಫ್ರೀ ಆಗಿರುತ್ತೆ, safest, no risk at all, excluding ಈ ಕ್ವಾರ್ಟರ್ಲಿ ಇಂಟ್ರೆಸ್ಟ್ ರೇಟ್ ಚೇಂಜ್ ಆಗುವಂಥದ್ದು ಬಿಟ್ಟು. ಬಟ್ ಹಾಗಂದ ತಕ್ಷಣ ಪಿ ಪಿ ಎಫ್ದಲ್ಲಿ ನಾನು ಒಂದು ಕೋಟಿಯನ್ನು ಗಳಿಸ್ಬೇಕನ್ನುವಂಥ ಜಿದ್ದಿನಿಂದ ನಾವು ಎಷ್ಟು ಲಾಸ್ ಮಾಡ್ಕೊತೀವಿ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ನನ್ನ ಪರ್ಪಸ್ ಇರೋದು ಒಂದು ಕೋಟಿ ಗಳಿಸೋದಲ್ಲ, ಅದರ ಬದಲು ಈ ಒಂದು ಕೋಟಿ ಒಂದು ಕೋಟಿ ಅಂತ ಹಿಂದೆ ಬಿದ್ದ ಜನ ಹೇಗೆ ನಿಮ್ಮ ದುಡ್ಡನ್ನು ಹಾಳು ಮಾಡ್ಕೊತೀರಿ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಸಿ, ಇವತ್ತಿನ ಕಾಲದಲ್ಲಿ ಒಂದು ಕೋಟಿ ದೊಡ್ಡದ ಅಮೌಂಟ್ ಇರ್ಬೋದು, ಬಟ್ ಇಪ್ಪತ್ತೈದು ವರ್ಷ ಆದ ನಂತರ ಇದೇ ಒಂದು ಕೋಟಿ ವ್ಯಾಲ್ಯೂ ಅಷ್ಟಿರಲ್ಲ. ನಾನೇನಾದರೂ ಸಿಂಪಲ್ ಆಗಿ ಒಂದು ಆರು ಪರ್ಸೆಂಟೇಜ್ ಇನ್ಫ್ಲೇಷನ್ ಹಿಡಿದ್ಬಿಟ್ಟು ಬ್ಯಾಕ್ ಎಂಡ್ದಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ, ಅಂದರೆ ಈ ಇಪ್ಪತ್ತೈದು ವರ್ಷ ಆದ ನಂತರ ಇರುವಂಥ ವ್ಯಾಲ್ಯೂ ಈಗ ಎಷ್ಟಾಗುತ್ತೆ ಅಂತ ನೋಡಿದ್ರೆ it is just around thirty lakh rupees. So ಇವತ್ತು ನಿಮ್ಮ ಪಾಕೆಟ್ದಲ್ಲಿರುವಂಥ ತರ್ಟಿ ಲ್ಯಾಕ್ ಸೇಮೆ, ಇಪ್ಪತ್ತೈದು ವರ್ಷ ಆದ ನಂತರ ನಿಮ್ಮ ಹತ್ರ ಒಂದು ಕೋಟಿ ಇರೋದು ಸೇಮೆ. ಇದರ ವ್ಯಾಲ್ಯೂ ಸೇಮ್ ಇರುತ್ತೆ, all because of the inflation. ನಾವು ಯಾವುದೇ ಹೂಡಿಕೆ ಮಾಡುವಾಗ, ನಾವು ಎಲ್ಲೇ ಏನೇ ಕನ್ಸಿಡರ್ ಮಾಡಬೇಕಾದ್ರೂ ಕೂಡ ನಾವು ಇನ್ಫ್ಲೇಷನನ್ನು ಕನ್ಸಿಡರ್ ಮಾಡೋದನ್ನು ಕಲಿಬೇಕು. ಇದನ್ನು ನಾವು ಯಾರೂ ಕಲಿತಾ ಇಲ್ಲ. ಸಿಂಪಲ್ ಆಗಿ ಸೇಫ್ಟಿ, ಟ್ಯಾಕ್ಸ್ ಫ್ರೀ ಇದರ ಹಿಂದೆ ಬಿದ್ದುಬಿಟ್ಟು ಇನ್ಫ್ಲೇಷನನ್ನು ಇಗ್ನೋರ್ ಮಾಡಿಬಿಟ್ಟು ಸಿಂಪ್ಲಿ ಬ್ಲೈಂಡಾಗಿ ಇನ್ವೆಸ್ಟ್ ಮಾಡ್ತೀವಿ. ಆ ಇಪ್ಪತ್ತೈದು ವರ್ಷ ಆದ ನಂತರ ಒಂದು ಕೋಟಿ ವ್ಯಾಲ್ಯೂ ಏನೂ ಇರೋದಿಲ್ಲ. ಆವಾಗ ಅದು ನಿಮ್ಗೆ ಯೂಸೂ ಆಗಲಿಕ್ಕಿಲ್ಲ. ಅಂದರೆ ನೀವು ಯಾವ ರೀತಿ ಈಗ ಒಂದು ಕೋಟಿ ಇದ್ದರೆ ನಾನು ಏನು ಮಾಡ್ತಾ ಇದ್ದೀನಿ ಅಂತ ನೀವೇನು ಡ್ರೀಮ್ ಕಾಣ್ತಾ ಇದ್ದೀರಲ್ಲ, ಆ ಡ್ರೀಮ್ ಆವಾಗ ಸಸ್ಟೈನ್ ಆಗಲಿಕ್ಕಿಲ್ಲ, ಯಾಕೆಂದರೆ ಇನ್ಫ್ಲೇಷನಿಂದ. ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋ ಮುಖಾಂತರ ಪಿ ಪಿ ಎಫ್ ಇಂದ ಅಲ್ಲ, ಬೇರೆ ಯಾವುದೇ ಸೇಫೆಸ್ಟ್ ಇನ್ಸ್ಟ್ರೂಮೆಂಟಿಂದನೂ ನೀವು ಒಂದು ಕೋಟಿ ಗಳಿಸ್ಬೋದು. ಬಟ್ ಯಾವಾಗ ಒಂದು ಕೋಟಿ ಗಳಿಸ್ತೀರಿ, ಆ ಒಂದು ಕೋಟಿಯ ವ್ಯಾಲ್ಯೂ ಆ ಟೈಮ್ದಲ್ಲಿ ನಿಮ್ಮ ಇನ್ಫ್ಲೇಷನ್ ಅಡ್ಜಸ್ಟೆಡ್ ಮಾಡ್ತಾ ಹೋದರೆ ಎಷ್ಟಾಗಿರುತ್ತೆ ಅನ್ನೋದ್ರ ಬಗ್ಗೆ ಗಮನ ಕೊಡಿ ಫಸ್ಟು. ಎಲ್ಲ ಬಿಟ್ಟುಬಿಟ್ಟು ಜಸ್ಟ್ ಒಂದು ಕೋಟಿ, ಎರಡು ಕೋಟಿ, ಐದು ಕೋಟಿ ಹಿಂದೆ ಬೀಳಬೇಡಿ. Safety fine, to certain extent ನೀವು ಸೇಫ್ಟಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು.
ಬಟ್ ನಾನು ಸೇಫ್ಟಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕಂದ್ರೆ ನಿಮ್ಮ ದುಡ್ಡಿನ ವ್ಯಾಲ್ಯೂನ ನೀವೇ ಕಣ್ ಕಮ್ಮಿ ಮಾಡ್ಕೊಂಡಂಗಾಗುತ್ತೆ. ಈ ದುಡ್ಡಿನ ವ್ಯಾಲ್ಯೂ ನೀನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ರೆಡಿ ಅಂತ ಇಲ್ಲ ಅಂದರೆ you have to invest more. ಈ ನಾನು ಒಂದು ಕೋಟಿಯನ್ನು ನಾನು ಬೇಗ ಮಾಡ್ಬೇಕಂದ್ರೆ ನಾನು ರಿಸ್ಕ್ನು ತೊಗೊಳ್ತಾ ಇಲ್ಲ ಅಂದರೆ ನನಗೆ ಇಪ್ಪತ್ತು ಅಥವಾ ಹದಿನೈದು ವರ್ಷದಲ್ಲೇ ಬೇಕಂದರೆ you have to invest more. ಒಂದು ರಿಸ್ಕ್ ತೊಗೊಳ್ಳಿಕ್ಕೆ ರೆಡಿ ಇರ್ರಿ, ಅಂದರೆ ನಾನು ಬ್ಲೈಂಡ್ ರಿಸ್ಕ್ ಅಂತ ಹೇಳ್ತಾ ಇಲ್ಲ. ಒಂದು ಕಾಲ್ ಕ್ಯಾಲ್ಕುಲೇಟೆಡ್ ರಿಸ್ಕ್ ತೊಗೊಳ್ಳಿಕ್ಕೆ ರೆಡಿ ಇರ್ರಿ. ಕ್ಯಾಲ್ಕುಲೇಟೆಡ್ ರಿಸ್ಕ್ ತೊಗೊಳ್ಳಿಕ್ಕೆ ರೆಡಿ ಇಲ್ಲ ಅಂದರೆ ನೀವು ಸಫರ್ ಆಗಲೇಬೇಕಾಗತ್ತೆ because of the inflation. ಅದು ನನಗೆ ಸಫರ್ ಆಗೋದು ಬೇಕಾಗಿಲ್ಲ ಅಂದರೆ you have to invest more. ಈ ಯಾವುದೇ ಮಾರ್ಗಗಳಿಂದ, ಈ ಎರಡು ಮೂರು ಮಾರ್ಗಗಳಿಂದ you have to do the investment. Just ಒಂದು ಕೋಟಿ ಅಂದ ತಕ್ಷಣ ಕಣ್ಮುಚ್ಚಿ ಹೂಡಿಕೆ ಮಾಡೋದು ತಪ್ಪು. P P F is a fantastic instrument, ನಾನು ಅದನ್ನು ಕ್ವಶನ್ ಮಾಡ್ತಾ ಇಲ್ಲ. ಹಾಗಂದ ತಕ್ಷಣ ನಿಮ್ಮ ಎಲ್ಲ ಹೂಡಿಕೆಯನ್ನು ಪಿ ಪಿ ಎಫ್ದಲ್ಲಿ ಇನ್ವೆಸ್ಟ್ ಮಾಡೋದು ತಪ್ಪಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಇರೋದು ಹೇಗೆ ನೀವು ಒಂದು ಕೋಟಿ ಗಳಿಸ್ಬೇಕಂತ ನಾನು ಉದ್ದೇಶ ಇದ್ದಿದ್ದಿಲ್ಲ. ಈ ವಿಡಿಯೋ ಇರೋದು ಈ ಜನರು ಇವತ್ತಿನ ವ್ಯಾಲ್ಯೂ ಮೇಲೆ ಇನ್ಫ್ಲೇಷನ್ ಇಂಪ್ಯಾಕ್ಟನ್ನು ಬಿಟ್ಬಿಟ್ಟು ಹೇಗೆ ಕಣ್ಮುಚ್ಚಿ ಬರೀ ಸೇಫ್ಟಿ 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 ಮತ್ತು ಟ್ಯಾಕ್ಸ್ ಫ್ರೀ ಅಂತ ಜನ ತಮ್ಮ ದುಡ್ಡಿನ ವ್ಯಾಲ್ಯೂನ ತಾವೇ ಕಮ್ಮಿ ಮಾಡ್ಕೋತಾ ಇದ್ದಾರೆ ಅನ್ನೋದನ್ನು ಒಂದು ಸಿಂಪಲ್ ಆಗಿರುವಂಥ ಒಂದು ಎಕ್ಸ್ಪ್ಲನೇಷನ್ ಮುಖಾಂತರ ಹೇಳುವ ಉದ್ದೇಶ ಆಗಿತ್ತು. I think ಅದು ನಿಮಗೆ ಮನದಟ್ಟಾಗಿದೆ ಅಂತ ತಿಳ್ಕೊಂಡಿದ್ದೀನಿ. Thank you for watching this video.